ನಮಸ್ಕಾರ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎಲ್ಲರೂ ಇವತ್ತಿನ ಈ ಒಂದು ಪ್ರಚಲಿತ ಕಾಲಮಾನದಲ್ಲಿ ನಾವು ಆನ್ಲೈನ್ ಪೇಮೆಂಟ್ ಅಂತ ಹೇಳಿ ಈಸಿಯಾಗಿ ಆಗುತ್ತೆ ಅಂತ ಹೇಳಿ ಎಲ್ಲರೂ ಆ ಒಂದು ಆನ್ಲೈನ್ ಪೇಮೆಂಟಕ್ಕೆ ಅಪ್ಲೈ ಆಗ್ಯಾವಲ್ಲ ಸ್ನೇಹಿತರೆ. ಆ ಆನ್ಲೈನ್ ಪೇಮೆಂಟ್ನಲ್ಲಿ ಒಂದಿಷ್ಟು ಬದಲಾವಣೆಗಳಾಗ್ಯಾವ. ಅದು Phone Pay ಆಗಲಿ, Google pay ಆಗಲಿ, ಹಿಂಗೆ ಆನ್ಲೈನಲ್ಲಿ ನಾವು ಯಾವುದೇ transaction ಮಾಡಿದರೂ ಕೂಡ ಅವುಗಳಿಗೆ August ಒಂದನೇ ತಾರೀಕಿನಿಂದ ಹೊಸ ರೂಲ್ಸ್ ಜಾರಿಗೊಳ್ಳಲಿದೆ. ಅದಕ್ಕೆ ಈ ಡಿಜಿಟಲ್ ಭಾರತದ ಹೃದಯ ಭಾಗ ಅಂಥೇಳಿ ಪರಿಗಣಿಸಲಿರುವ ಈ ಯು ಪಿ ಐ ಪಾವತಿ ಸ- ವ್ಯವಸ್ಥೆಯಲ್ಲಿ ಮಹತ್ವದ ಬದಲಾವಣೆಯನ್ನು ಈ ರಾಷ್ಟ್ರೀಯ ಪಾವತಿ ನಿಗಮ N P C I August ಒಂದರಿಂದ ಜಾರಿಗೊಳಿಸಿದೆ. Phone Pay, Google pay ಮತ್ತು ಪೇಟಿಎಮ್ ಸೇರಿದಂತೆ ಎಲ್ಲ ಯು ಪಿ ಐ ಪ್ಲಾಟ್ಫಾರ್ಮ್ಗಳ ಮೇಲೆ ಪರಿಣಾಮ ಬೀರಲಿರುವ ಈ ನಿಯಮಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲೇ ನೋಡೋಣ ಬರ್ರಿ ಈ ಒಂದು ವಿಡಿಯೋದಲ್ಲಿ. ಪ್ರಸ್ತುತ ಅನಿಯಮಿತ ಬ್ಯಾಲೆನ್ಸ್ ಪರಿಶೀಲನೆಯಲ್ಲಿ ಇತ್ತು, ಅವಕಾಶ ಇತ್ತು. ಆದ್ರೆ ಈ ಹೊಸ ರೂಲ್ಸ್ ನಿಯಮದ ಪ್ರಕಾರ ದಿನಕ್ಕೆ ಕೇವಲ ಐವತ್ತು ಬಾರಿ ಮಾತ್ರ ಬ್ಯಾಲೆನ್ಸ್ ಪರಿಶೀಲಿಸಲು ಅವಕಾಶ. ಯಾವ ಉದ್ದೇಶಕ್ಕಾಗಿ ಇದನ್ನ ಮಾಡ್ಯಾರಪ್ಪ ಅಂತಂದ್ರೆ, ಸರ್ವರ್ ಲೋಡ್ ಕಡಿಮೆ ಮಾಡಿ ಎಲ್ಲರಿಗೂ ಒಂದು ವ್ಯವಸ್ಥಿತವಾದ ವೇಗವರ್ಧನೆ ಸಿಗಲಿ ಅಂಥೇಳಿ ಈ ಒಂದು ಮಾಡ್ಯಾರ. ಇನ್ನು ವಹಿವಾಟು ಅಲರ್ಟ್ ಸಂದೇಶಗಳು ಅಂದ್ರೆ ಈಗ ನಿಮ್ಮ ಬ್ಯಾಂಕಿನ ಅಲರ್ಟ್ ಬರ್ತಾವಲ್ಲ, Phone Pay ಅಲರ್ಟ್ ಬರ್ತಾವಲ್ಲ, ಅವೆಲ್ಲ ಪ್ರಸ್ತುತ ಪ್ರತಿ ವಹಿವಾಟಿನಲ್ಲಿ ಎಸ್ ಎಮ್ ಎಸ್ ಅಲರ್ಟು ಇತ್ತು. ಹೊಸ ನಿಯಮದ ಪ್ರಕಾರ ದಿನಕ್ಕೆ ಇಪ್ಪತ್ತೈದು ವಹಿವಾಟುಗಳಿಗೆ ಮಾತ್ರ ಸಂದೇಶ ಬರ್ತತೆ, ಇನ್ನುಳಿದಕ್ಕೂ ಸಂದೇಶ ಬರುವುದಿಲ್ಲ. ಹೆಚ್ಚಿನ ವಹಿವಾಟು ನಡೆಸುವ ವ್ಯಾಪಾರಸ್ಥರುಗಳು ವಿವರಗಳು ಅಪ್ಲಿಕೇಶನ್ನಲ್ಲಿ ಪರಿಶೀಲಿಸಬೇಕಾಗ್ತದೆ. ಅಂದ್ರೆ ನಿಮ್ಮ ಬ್ಯಾಂಕಿನ ಅಪ್ಲಿಕೇಶನ್ ಇರ್ತಾವಲ್ಲ ಸ್ನೇಹಿತರೆ, ಯಾವುದೇ ನಿಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇರ್ತಾವಲ್ಲ, ಆ ಬ್ಯಾಂಕಿನ ಆ್ಯಪ್ ಮುಖಾಂತರ ನೀವು ಹೆಚ್ಚಿನ ವಿಷಯಗಳನ್ನ ನೋಡ್ಕೋಬೇಕಾಗ್ತದೆ. ಇನ್ನು ಸ್ವಯಂಚಾಲಿತ ಆಟೋ ಪೇ ಅಂತ ಏನಿರುತ್ತಲ್ಲ, ಈಗ ಯಾವುದಾದ್ರೂ ಬ್ಯಾಂಕಿನ ಅಮೌಂಟ್ ಕಟ್ ಆಗೋದಿರ್ತೈತಲ್ಲ, ಅವನ್ನೆಲ್ಲನೂ ನೀವು ಮಾಡಿರ್ತೀರಲ್ಲ ಸ್ನೇಹಿತರೆ, ಅವು ಐಚ್ಛಿಕ ಚಂದಾದಾರರಿಗೆ ಮತ್ತು ಇತರೆ ಆಟೋ ಡೆಬಿಟ್ ಪಾವತಿಗಳು ಇದ್ವು. ಆದ್ರೆ ಆ ಒಂದು ರೂಲ್ಸ್ ಬಂದ ನಂತರ ಈ ಒಂದು ಎಸ್ ಬಿ ಐ ಚಂದಾದಾರರಿಗೆ ಈ ಒಂದು ಇತರೆ ಆಟೋ ಡೆಬಿಟ್ ಪಾವತಿಗಳಿದ್ವು. ಆ ಪೀಕ್ ಸಮಯದಲ್ಲಿ ಮಾತ್ರ ರಾತ್ರಿ ಹನ್ನೊಂದರಿಂದ ಬೆಳಗ್ಗೆ ಎಂಟರವರೆಗೆ ಮಾತ್ರ ಪ್ರಕ್ರಿಯೆಗೊಳ್ತವೆ. ಉದ್ದೇಶ ಪೀಕ್ ಅವಧಿಯಲ್ಲಿ ಸರ್ವರ್ ಲೋಡ್ ಕಡಿಮೆ ಮಾಡೋದ್ರಿಂದ ಈ ಒಂದು ನಿಯಮಗಳನ್ನ ಜಾರಿಗೆ ತಂದಾರ. ಇನ್ನು ಪಾವತಿ ಸ್ಥಿತಿ ಪರಿಶೀಲನೆ ಹೊಸ ನಿಯಮದ ಪ್ರಕಾರ ತೊಂಬತ್ತು ಸೆಕೆಂಡ್ ಅವಧಿಯಲ್ಲಿ ಕೇವಲ ಎರಡು ಬಾರಿ ಮಾತ್ರ ಪಾವತಿ ಸ್ಥಿತಿ ಪರಿಶೀ ಪರಿಶೀಲಿಸ್ಬೋದು. ಪ್ರಸ್ತುತ ಅನಿಯಮಿತ ಪರಿಶೀಲನೆಗಳಿದ್ದವು. ಇನ್ನು ಬದಲಾದ ಹಿನ್ನೆಲೆಯಲ್ಲಿ ಯು ಪಿ ಐ ವ್ಯವಸ್ಥೆಯಲ್ಲಿ ದಿನಕ್ಕೆ ದಿನನಿತ್ಯ ನಲವತ್ತು ಕೋಟಿ ಹೆಚ್ಚು ವಹಿವಾಟು ನಡೆಯುತ್ತಿರುವ ಸಂದರ್ಭದಲ್ಲಿ ಸಿಸ್ಟಮ್ ಸ್ಥಿರತೆ ಮತ್ತು ವೇಗವನ್ನು ಕಾಪಾಡಿಕೊಳ್ಳಲು ಈ ನಿಯಮಗಳ ಮುಖ್ಯ ಉದ್ದೇಶವಾಗಿದೆ ಅಂತ ಹೇಳಿ
ಎನ್ ಸಿ ಪಿ ಐ ನಿರ್ಧರಿಸಿದೆ.
ಸರ್ವರ್ ಲೋಡ್ ಕಡಿಮೆ ಮಾಡುವ ಮೂಲಕ ನಾವು ಎಲ್ಲ ಬಳಕೆದಾರರಿಗೆ ಹೆಚ್ಚು ಸುಗಮವಾದ ಒಂದು ಈ ಒಂದು ಕಾರ್ಯಕ್ಷಮತೆಯನ್ನು ಕೊಡುವ ಉದ್ದೇಶಕ್ಕಾಗಿ ಅನುಭವ ನೀಡಲು ಪ್ರಯತ್ನಿಸ್ತಿದ್ದೀವಿ ಅಂತ ಹೇಳ್ತಾರೆ. ಇನ್ನು ಬಳಕೆದಾರರಿಗೆ ಸಲಹೆಗಳು ಏನದಪ್ಪ ಅಂತಂದ್ರೆ, ನಿಮ್ಮ ದೈನಂದಿನ ಬ್ಯಾಲೆನ್ಸ್ ಚೆಕ್ ಅಭ್ಯಾಸವನ್ನು ಪರಿಶೀಲಿಸ್ಕೊಳ್ರಿ. ಸಾಮಾನ್ಯ ವಹಿವಾಟುಗಳಿಗೆ ಅಪ್ಲಿಕೇಶನ್ ನೋಟಿಫಿಕೇಷನ್ನು ಅವಲಂಬಿಸಿರಿ. ಮುಖ್ಯ ಪಾವತಿಗಳಿಗೆ ಪೀಕ್ ಅವಧಿ ತಪ್ಪಿಸಿ. ಪಾವತಿ ಸ್ಥಿತಿ ಪರಿಶೀಲನೆಗೆ ತೊಂಬತ್ತು ಸೆಕೆಂಡ್ ನಿಯಮವನ್ನು ನೆನಪಿನಲ್ಲಿಡ್ರಿ. ಭವಿಷ್ಯದ ನಿರೀಕ್ಷೆಗಳು: ಡಿಜಿಟಲ್ ಪಾವತಿ ತಜ್ಞರು ಹೇಳುವಂತೆ ಈ ಬದಲಾವಣೆಗಳು ಆರಂಭದಲ್ಲಿ ಸ್ವಲ್ಪ ಅಸೌಕರ್ಯವೆನಿಸಿದರೂ ದೀರ್ಘಕಾಲದಲ್ಲಿ ಯು ಪಿ ಐ ವ್ಯವಸ್ಥೆಯು ಸಾಮರ್ಥ್ಯ ಮತ್ತು ಸುರಕ್ಷತೆಗೆ ಉತ್ತಮವಾಗಿದೆ.
ಎನ್ ಸಿ ಪಿ ಐಯು.
ಭವಿಷ್ಯದಲ್ಲಿ ಹೆಚ್ಚು ಸುರಕ್ಷತಾ ವ್ಯವಸ್ಥೆಯನ್ನು ಸೇರಿಸಲು ಯೋಚಿಸಿದೆ ಎಂದು ತಿಳಿಸಲಾಗಿದೆ. ಈ ಒಂದು ನಿಯಮ ಎಲ್ಲ ನಿಯಮಗಳನ್ನು August ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ಐದರ ನಂತರ ಯು ಪಿ ಐ ಅಪ್ಲಿಕೇಶನ್ ಅನ್ವಯಿಸದಂತೆ. ಹೆಚ್ಚಿನ ಮಾಹಿತಿಗಾಗಿ ಎನ್ ಪಿ ಸಿ ಐ ಅಧಿಕೃತ website W W dot N P C I dot O R G I in dot ಅನ್ನು ಚೆಕ್ ಮಾಡಿ ಅಂತ ಹೇಳ್ತಾ, ಈ ನಾನು ಹೇಳಿದಂಥ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ಹೆಚ್ಚು ಹೆಚ್ಚು ವಿಡಿಯೋವನ್ನು ನೋಡ್ತಾ ಇರಿ. ಇಂಥ ವಿಷಯಗಳ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ thank you.